Welcome to Economics Star channel. KSET 2023ರ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ದೀವಿ. ಅದರಲ್ಲಿ 21ನೆಯ ಪ್ರಶ್ನೆ. ಈ ಒಂದು ತರಗತಿಯಲ್ಲಿ ಮುಂದಿನ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. 20 ಪ್ರಶ್ನೆಗಳನ್ನು ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ. 21ನೆಯ ಪ್ರಶ್ನೆ ನೋಡಿ, ವಿನಿಮಯ ದರದ ಕೊಳ್ಳುವ ಶಕ್ತಿ ಸಮಾನತೆ ಸಿದ್ಧಾಂತವು ಇವರಿಗೆ ಸಂಬಂಧಿಸಿದೆ. ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಅಂತ ಕರಿತೀವಿ. ವಿನಿಮಯ ದರದ ಕೊಳ್ಳುವ ಶಕ್ತಿ ಸಮಾನತೆ ಸಿದ್ಧಾಂತವು ಇವರಿಗೆ ಸಂಬಂಧಿಸಿದೆ. ಸೊ ಇಲ್ಲಿ ಬಂದಂಥ ಒಂದು ಆಪ್ಷನ್ಗಳು ನೋಡಿ, Gustav Cassel, Ricardo, J.S. Mill, Haberler. ಸರಿಯಾದ ಉತ್ತರ ಗುಸ್ತಾವ್ ಕ್ಯಾಸೆಲ್. 22ನೆಯ ಒಂದು ಪ್ರಶ್ನೆ, ವಿದೇಶಿ ವಿನಿಮಯದಲ್ಲಿ ಫಾರ್ವರ್ಡ್ ಮಾರುಕಟ್ಟೆಯು ಯಾವ ಮಾರುಕಟ್ಟೆಯಾಗಿದೆ? ಅಲ್ಪಾವಧಿ, ದೀರ್ಘಾವಧಿ, ಸಣ್ಣ ಮತ್ತು ದೀರ್ಘಾವಧಿ, ಎರಡು ಅಥವಾ ಸ್ಪಾಟ್. ನೋಡಿ, ವಿದೇಶಿ ವಿನಿಮಯದಲ್ಲಿ ಫಾರ್ವರ್ಡ್ ಮಾರುಕಟ್ಟೆಯು ಯಾವ ಮಾರುಕಟ್ಟೆಯಾಗಿದೆ ಅಂದಾಗ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3, ಯಾವುದು? ಸಿ, ಸಣ್ಣ ಮತ್ತು ದೀರ್ಘಾವಧಿ ಎರಡು. ಯಾವ ಮಾರುಕಟ್ಟೆ ಅಂದಾಗ ವಿದೇಶಿ ವಿನಿಮಯದಲ್ಲಿ ಫಾರ್ವರ್ಡ್ ಮಾರುಕಟ್ಟೆಯು ಸಣ್ಣ ಮತ್ತು ದೀರ್ಘಾವಧಿ ಎರಡು ಮಾರುಕಟ್ಟೆಯಾಗಿದೆ ಅಂತೇಳಿ. ಅದೇ ರೀತಿಯಾಗಿ 23ನೆಯ ಒಂದು ಪ್ರಶ್ನೆ, ವ್ಯಾಪಾರದ ನೀಲ ವಿನಿಮಯ ನಿಯಮಗಳನ್ನು ಅಭಿವೃದ್ಧಿಪಡಿಸಿದವರು? ಡೋರೆನ್ಸ್ ಮತ್ತು ಸ್ಟೈಲೆ, Frank William Taussig, Jacob Viner, J.S. Mill. ಸರಿಯಾದ ಉತ್ತರ ಆಪ್ಷನ್ ಬಿ, ಫ್ರಾಂಕ್ ವಿಲಿಯಂ ಟೌಸಿಗ್. 24ನೆಯ ಒಂದು ಪ್ರಶ್ನೆ, ಪ್ರಶಸ್ತ ಸುಂಕ ಆಪ್ಟಿಮಮ್ ಸುಂಕ ಏನು ಮಾಡುತ್ತದೆ? ಆಪ್ಷನ್ ಎ, ದೇಶದ ವಿದೇಶಿ ವ್ಯಾಪಾರವನ್ನು ಗರಿಷ್ಠಗೊಳಿಸುತ್ತದೆ. ಆಪ್ಷನ್ ಬಿ, ಆಮದುಗಳನ್ನು ಕಡಿಮೆ ಮಾಡುತ್ತದೆ. ಆಪ್ಷನ್ ಸಿ, ದೇಶದ ಕಲ್ಯಾಣವನ್ನು ಗರಿಷ್ಠಗೊಳಿಸುತ್ತದೆ. ಆಪ್ಷನ್ ಡಿ, ಸುಂಕದಿಂದ ಅದರ ಗಳಿಕೆಯನ್ನು ಗರಿಷ್ಠಗೊಳಿಸುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ದೇಶದ ಕಲ್ಯಾಣವನ್ನು ಗರಿಷ್ಠಗೊಳಿಸುತ್ತದೆ. 25ನೆಯ ಒಂದು ಪ್ರಶ್ನೆ, WTO ರಫ್ತು ಸಬ್ಸಿಡಿಗಳನ್ನು ಡ್ಯಾಶ್ ಎಂದು ಸೂಚಿಸುತ್ತದೆ. ಎ ಸ್ಪರ್ಧೆ, ಬಿ ಅನ್ಯಾಯದ ಸ್ಪರ್ಧೆ, ಸಿ ಏಕಸ್ವಾಮ್ಯದ ಸ್ಪರ್ಧೆ, ಡಿ ಶೋಷಣೆ. ಸೊ WTO ರಫ್ತು ಸಬ್ಸಿಡಿಗಳನ್ನು, ರಫ್ತಿಗೆ ಇರುವಂಥ ಸಬ್ಸಿಡಿಗಳನ್ನು ಅನ್ಯಾಯದ ಸ್ಪರ್ಧೆ ಎಂದು ಸೂಚಿಸುತ್ತದೆ. 26ನೆಯ ಒಂದು ಪ್ರಶ್ನೆ, IMF ಡ್ಯಾಶ್ದ ಫಲಿತಾಂಶವಾಗಿದೆ. ಹವಾಮಾನ ಸಮ್ಮೇಳನ, ರೋಮ್ ಸಮ್ಮೇಳನ, ಬ್ರೆಟನ್ ವುಡ್ಸ್ ಸಮ್ಮೇಳನ, ಜಿನಿವಾ ಸಮ್ಮೇಳನ. ಸರಿಯಾದ ಉತ್ತರ ಬ್ರೆಟನ್ ವುಡ್ಸ್ ಸಮ್ಮೇಳನ. ಯಾವುದು IMF ಯಾವ ಒಂದು ಫಲಿತಾಂಶ ಅಥವಾ ಯಾವ ಒಂದು ಕಾರಣದಿಂದ ಹುಟ್ಟುಕೊಂತು ಅಂದಾಗ ಇದು ಬ್ರೆಟನ್ ವುಡ್ಸ್ ಸಮ್ಮೇಳನದ ಒಂದು ಕಾರಣದ ಫಲಿತಾಂಶವಾಗಿದೆ. 27ನೆಯ ಒಂದು ಪ್ರಶ್ನೆ, ಒಬ್ಬ ವೀಕ್ಷಕನ ಯೋಗಕ್ಷೇಮದ ಮೇಲೆ ಒಬ್ಬ ವ್ಯಕ್ತಿಯ ಕ್ರಿಯೆಯ ಸರಿದೂಗದ ಪರಿಣಾಮವು? ಆಪ್ಷನ್ ಎ ಗ್ರಾಹಕರ ಹೆಚ್ಚುವರಿ, ಆಪ್ಷನ್ ಬಿ ಬಾಹ್ಯತೆ, ಆಪ್ಷನ್ ಸಿ ಮಾರುಕಟ್ಟೆಯ ದಕ್ಷತೆ, ಆಪ್ಷನ್ ಡಿ ನೈತಿಕ ಅಪಾಯ. ಸರಿಯಾದ ಉತ್ತರ ಬಾಹ್ಯತೆ. ಅಂದರೆ ಒಬ್ಬ ವ್ಯಕ್ತಿ ಯೋಗಕ್ಷೇಮದ ಮೇಲೆ ಒಬ್ಬ ವ್ಯಕ್ತಿಯ ಕ್ರಿಯೆಯ ಸರಿದೂಗದ ಪರಿಣಾಮ, ಒಬ್ಬ ವ್ಯಕ್ತಿಯ ಯೋಗಕ್ಷೇಮದ ಮೇಲೆ ಇನ್ನೊಬ್ಬ ವ್ಯಕ್ತಿಯ ಒಂದು ಯಾವುದೋ ಒಂದು ಕೆಲಸದಿಂದ ಯಾವ ಪರಿಣಾಮ ಉಂಟಾಗುತ್ತೋ ಅದನ್ನು ಏನಂತ ಕರಿತೀವಿ ನಾವು ಅಂದಾಗ ಬಾಹ್ಯತೆ ಅಂಥೇಳಿ ಕರಿತೀವಿ. 28ನೆಯ ಒಂದು ಪ್ರಶ್ನೆ, ಕೇಂದ್ರ ಸರ್ಕಾರದ ಸಾಲೇತರ ಸ್ವೀಕೃತಿಗಳು ಇವುಗಳನ್ನು ಒಳಗೊಂಡಿರುತ್ತವೆ. ಆಪ್ಷನ್ ಎ ಆದಾಯವಲ್ಲದ ತೆರಿಗೆ ಸ್ವೀಕೃತಿಗಳು, ಆಪ್ಷನ್ ಬಿ ಸಾಲದ ಬಂಡವಾಳದ ಸ್ವೀಕೃತಿಗಳು, ಆಪ್ಷನ್ ಸಿ ಆದಾಯ ಸ್ವೀಕೃತಿಗಳು ಮತ್ತು ಸಾಲರಹಿತ ಬಂಡವಾಳ ಸ್ವೀಕೃತಿಗಳು, ಆಪ್ಷನ್ ಡಿ ತೆರಿಗೆ ಮತ್ತು ತೆರಿಗೆಯೇತರ ಸ್ವೀಕೃತಿಗಳು. ಸರಿಯಾದ ಉತ್ತರ ಆದಾಯ ಸ್ವೀಕೃತಿಗಳು ಮತ್ತು ಸಾಲರಹಿತ ಬಂಡವಾಳ ಸ್ವೀಕೃತಿಗಳು. 28ನೇ ಒಂದು ಪ್ರಶ್ನೆ ನೋಡಿ. ನಂತರ 29ನೆಯ ಪ್ರಶ್ನೆ, ಲಾಫರ್ ಕರ್ವ್ ಇವುಗಳ ನಡುವಿನ ಸಂಬಂಧವನ್ನು ವಿವರಿಸುತ್ತದೆ. ಎ ತೆರಿಗೆ ಆದಾಯ ಮತ್ತು ಸಾರ್ವಜನಿಕ ಆದಾಯ, ತೆರಿಗೆ ಆದಾಯ ಮತ್ತು GDP, ತೆರಿಗೆ ದರ ಮತ್ತು ತೆರಿಗೆ ಆದಾಯ, ತೆರಿಗೆ ದರ ಮತ್ತು ಹಣದುಬ್ಬರ. ಸರಿಯಾದ ಉತ್ತರ ತೆರಿಗೆ ದರ ಮತ್ತು ತೆರಿಗೆ ಆದಾಯ. ಯಾವುದು? ಲಾಫರ್ ಕರ್ವ್ ಯಾವುದರ ಬಗ್ಗೆ ಹೇಳುತ್ತೆ ಅಂದಾಗ ತೆರಿಗೆಯ ದರ ಮತ್ತು ತೆರಿಗೆ ಆದಾಯದ ಬಗ್ಗೆ ಹೇಳುತ್ತದೆ. 30ನೆಯ ಒಂದು ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಮಾರುಕಟ್ಟೆ ವಿಫಲಕ್ಕೆ ಅಥವಾ ವೈಫಲ್ಯಕ್ಕೆ ಕಾರಣಗಳು? ಮಾರುಕಟ್ಟೆ ಶಕ್ತಿ, ಅಪೂರ್ಣ ಮಾಹಿತಿ, ಬಾಹ್ಯ ಕಾರಣಗಳು, ಸಾರ್ವಜನಿಕ ಒಳಿತು. ಮಾರುಕಟ್ಟೆ ವೈಫಲ್ಯಕ್ಕೆ ಕಾರಣಗಳು ಯಾವುವು ಅಂದಾಗ ಇದಕ್ಕೆ ಸರಿಯಾದ ಕಾಂಬಿನೇಷನ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. 1, 2 ಮತ್ತು 3, 4 ಮಾತ್ರ, 1 ಮತ್ತು 2, 1, 2, 3 ಮತ್ತು 4. ಸರಿಯಾದ ಉತ್ತರ ಏನು ಅಂದರೆ ಈ ಕೊಟ್ಟಿರುವಂಥ 4 ಆಪ್ಷನ್ಗಳು ಯಾವುದಕ್ಕೆ ಕಾರಣವಾಗಿವೆ ಅಂದಾಗ ಮಾರುಕಟ್ಟೆ ವಿಫಲತೆಗೆ ಕಾರಣಗಳಾಗಿವೆ. ಏನು? ಮಾರುಕಟ್ಟೆ ಶಕ್ತಿ, ಅಪೂರ್ಣ ಮಾಹಿತಿ, ಬಾಹ್ಯ ಕಾರಣಗಳು, ಸಾರ್ವಜನಿಕ ಒಳಿತು. ಸೊ ಇಲ್ಲಿಗೆ ಒಟ್ಟು 30 ಪ್ರಶ್ನೆಗಳಾಗಿದ್ದು ಮುಂದಿನ ತರಗತಿಯಲ್ಲಿ ಉಳಿದ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. Okay, thank you.